ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ. ಬನ್ನಿ, ಇಲ್ಲಿ ಒಂದು ನುಗ್ಗೆ ಸೊಪ್ಪಿನ ಚಿತ್ರಾನ್ನವನ್ನು ಮಾಡೋಣ. ನುಗ್ಗೆ ಸೊಪ್ಪಿನ ಚಿತ್ರಾನ್ನಕ್ಕೆ ಬೇಕಾದಂತಹ ಪದಾರ್ಥಗಳು: ನಾನಿಲ್ಲಿ ಉದ್ದಿನಬೇಳೆ, ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ತೊಗರಿಬೇಳೆಯನ್ನು ತಗೊಂಡಿದ್ದೀನಿ. ಇಲ್ಲಿ ನುಗ್ಗೆ ಸೊಪ್ಪನ್ನು ತಗೊಂಡಿದ್ದೀನಿ. ನೆಕ್ಸ್ಟು ಕಡಲೆಬೇಳೆ, ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯನ್ನು ತಗೊಂಡಿದ್ದೀನಿ. ನೆಕ್ಸ್ಟು ಧನಿಯಾ, ಕಾಳುಮೆಣಸು, ಜೀರಿಗೆ ಮತ್ತು ಒಂದು ಚಿಕ್ಕ ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಇಲ್ಲಿ ಪ್ರತಿಯೊಂದು ಪದಾರ್ಥವನ್ನು ನಾನು ಎರಡೆರಡು ಟೀ ಸ್ಪೂನಷ್ಟು ತಗೊಂಡಿದ್ದೀನಿ. ಇದನ್ನೆಲ್ಲವನ್ನು ನಾವು ಹುರ್ಕೊಳ್ಳೋಣ ಬನ್ನಿ. ನಾನು ಇವಾಗ ಉದ್ದಿನ ಬೇಳೆಯನ್ನು ಹುರಿತಾ ಇದ್ದೀನಿ. ಎಲ್ಲ ಪ್ರತಿಯೊಂದು ಬ್ರೌನ್ ಕಲರ್ ಬರೋವರೆಗೂ ಹುರಿರಿ. ನಾನಿಲ್ಲಿ ಒಂದೊಂದಾಗಿ ಹುರ್ಕೊತಾ ಇದ್ದೀನಿ. ನೀವು ಪ್ರತಿಯೊಂದು ಪದಾರ್ಥಗಳನ್ನು ಒಟ್ಟಿಗೆ ಹಾಕ್ಕೊಂಡು ಹುರ್ಕೋಬಹುದು. ಆದರೆ ನಾನು ದಾರ ನನಗೆ ಯಾಕೋ ಅದು ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಒಂದೊಂದಾಗಿ ಹುರ್ಕೋತಾ ಇದ್ದೀನಿ. ಪ್ರತಿಯೊಂದು ಪದಾರ್ಥಗಳನ್ನು ಬ್ರೌನ್ ಕಲರ್ ಬರೋವರೆಗೂ ಹುರಿರಿ. ನೋಡಿ, ಉದ್ದಿನ ಬೇಳೆಯನ್ನು ನಾನು ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತೀನಿ. ಯಾರಿಗೆ ನುಗ್ಗೆ ಸೊಪ್ಪು ಇಷ್ಟ ಇಲ್ಲ ಮಕ್ಕಳಿಗೆ, ಅವರಿಗೆ ಈ ನುಗ್ಗೆ ಸೊಪ್ಪಿನ ಚಿತ್ರಾನ್ನವನ್ನು ಮಾಡ್ಕೊಳ್ಳಿ. ನಾವು ಇಲ್ಲಿ ನುಗ್ಗೆ ಸೊಪ್ಪು ಹಾಕಿದ್ದೀವಿ ಅಂತ ಯಾವ ಮಕ್ಳಿಗೂ ಗೊತ್ತಾಗಲ್ಲ, ಸೂಪರಾಗಿರುತ್ತೆ, ಮಕ್ಕಳು ಆರಾಮ್ಸೆ ತಿಂತಾರೆ. ನಾನು ಇಲ್ಲಿ ನೆಕ್ಸ್ಟು ಇಲ್ಲಿ ಕಡಲೆಬೇಳೆ ಮತ್ತು ತೊಗರಿಬೇಳೆಯನ್ನು ಎರಡನ್ನೂ ಸಹ ಮಿಕ್ಸ್ ಮಾಡಿ ಹುರ್ಕೋತಾ ಇದ್ದೀನಿ. ಎಲ್ಲ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ಇದು ಬ್ರೌನ್ ಕಲರ್ ಬಂದ ತಕ್ಷಣವೇ ನೆಕ್ಸ್ಟ್ ಅದನ್ನು ಬೇರೆ ಒಂದಕ್ಕೆ ಶಿಫ್ಟ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ನಾನು ಕಾಳುಮೆಣಸು, ಜೀರಿಗೆ ಮತ್ತು ಧನಿಯಾ ಮೂರನ್ನು ಮಿಕ್ಸ್ ಮಾಡಿ ಹುರಿತಾ ಇದ್ದೀನಿ. ಇವು ಸಹ ಬ್ರೌನ್ ಕಲರ್ ಬರೋವರೆಗೂ ಸಹ ನೀವು ಹುರ್ಕೋಬೇಕು. ಇದು ಸ್ವಲ್ಪ ಬ್ರೌನ್ ಕಲರ್ ಬರ್ತಾ ಇದೆ ಅಂದ ತಕ್ಷಣವೇ ನಾನು ಇದಕ್ಕೆ ಒಂದು ಚಿಕ್ಕ ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಬ್ಯಾಡಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಇಷ್ಟನ್ನು ಸಹ ಸೇರಿಸ್ಕೊಂಡು ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋತಾ ಇದ್ದೀನಿ. ನುಗ್ಗೆ ಸೊಪ್ಪಲ್ಲಿ ಅನೇಕ ವಿಟಮಿನ್ ಇವೆ, ನಿಮ್ಗೆ ಗೊತ್ತು ನುಗ್ಗೆ ಸೊಪ್ಪು ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದಂತ. ಅದಕ್ಕೋಸ್ಕರ ನುಗ್ಗೆ ಸೊಪ್ಪು ತಿಂದಿರುವಂತಹವರಿಗೆ ಅಥವಾ ನುಗ್ಗೆ ಸೊಪ್ಪು ಇಷ್ಟ ಇಲ್ದಿರುವಂತಹ ಮಕ್ಕಳಿಗೆ ಈ ಥರ ಚಿತ್ರಾನ್ನವನ್ನು ಮಾಡಿಕೊಡಿ, ಸೂಪರಾಗಿ ಮಕ್ಕಳು ತಿಂತಾರೆ. ನಾನಿಲ್ಲಿ ಒಂದು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ, ಬ್ಯಾಡಿಗೆ ಮತ್ತು ಗುಂಟೂರನ್ನು ಮಿಕ್ಸ್ ಮಾಡಿ ಹುರಿದು ಎತ್ತಿಟ್ಕೊಂಡೆ. ನೆಕ್ಸ್ಟ್ ನುಗ್ಗೆ ಸೊಪ್ಪು, ಒಂದು ಕಟ್ಟಷ್ಟು ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ ನಾನು. ಈ ನುಗ್ಗೆ ಸೊಪ್ಪನ್ನು ನೀರಲ್ಲಿ ತೊಳ್ಕೊಂಡು ಒಂದು ಚೂರು ನೀರಿನ ಅಂಶ ಇಲ್ದಿರೋ ಥರ ಅದನ್ನು ಸ್ವಲ್ಪ ಡ್ರೈ ಬಟ್ಟೆಯಲ್ಲಿ ಒರೆಸಿ ನಾನೇನು ಮಾಡ್ತಾಯಿದ್ದೀನಿ, ಅದನ್ನು ಹುರಿತಾ ಇದ್ದೀನಿ. ನುಗ್ಗೆ ಸೊಪ್ಪಿನಲ್ಲಿ ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು. ಅದರಲ್ಲಿರುವಂತಹ ನೀರಿನ ಅಂಶ ಹೋಗೋ ತನಕ ನಾವೇನು ಮಾಡಬೇಕು, ನುಗ್ಗೆ ಸೊಪ್ಪನ್ನು ಫುಲ್ಲು ಡ್ರೈ ಆಗಿ ಹುರ್ಕೋಬೇಕು. ನಾನಿಲ್ಲಿ ನೋಡಿ, ನಾನು ನುಗ್ಗೆ ಸೊಪ್ಪು ಡ್ರೈ ಆಗೋ ತನಕ ಹುರಿತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ಕಡಿಮೆ ಉರಿಯಲ್ಲಿ ಹುರಿರಿ.
ಉರಿಯನ್ನು ಜಾಸ್ತಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಿಧಾನಕ್ಕೆ ಹುರಿಬೇಕು. ಅದರಲ್ಲಿರುವಂತಹ ನುಗ್ಗೆ ಸೊಪ್ಪಿನಲ್ಲಿ ಇರುವಂತಹ ನೀರಿನ ಅಂಶಗಳೆಲ್ಲ ಹೋಗಬೇಕು. ಅಲ್ಲಿವರೆಗೆ ನೀವೇನು ಮಾಡಬೇಕು, ಇದನ್ನು ಹುರಿಬೇಕಾಗುತ್ತೆ ಫ್ರೆಂಡ್ಸ್. ಇದು ನೀರಿನ ಅಂಶ ಹೋದ್ಮೇಲೆ ನಾವೇನು ಮಾಡಬೇಕು, ಅದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳಿ. ಇಲ್ಲಿ ನೋಡಿ, ನಾನು ನುಗ್ಗೆ ಸೊಪ್ಪು ನೀರಿನ ಅಂಶ ಹೋಗೋ ತನಕ ಹುರ್ಕೊಂಡಿದ್ದೀನಿ. ಇಲ್ಲಿ ನಾನು ಹುರಿದಿರುವಂತಹ ಪದಾರ್ಥಗಳನ್ನೆಲ್ಲ ಒಂದು ಬೇರೆ ತಟ್ಟೆಗೆ ಶಿಫ್ಟ್ ಮಾಡಿದ್ದೀನಿ. ನೋಡಿ, ನುಗ್ಗೆ ಸೊಪ್ಪು ನಾವು ಕೈಯಲ್ಲಿ ಈ ಥರ ಚಿವುಕಿದ್ರೆ ಫುಲ್ಲೆಲ್ಲ ಪೌಡ್ರ್ ಆಗ್ತಾಯಿದೆ. ನೋಡಿ, ಎಲ್ಲ ಫುಲ್ಲು ಪೌಡ್ರ್ ಆಗ್ತಾಯಿದೆ. ಈ ಥರ ನೀವು ನುಗ್ಗೆ ಸೊಪ್ಪನ್ನು ಹುರ್ಕೋಬೇಕಾಗತ್ತೆ. ಅದು ನೀರಿನ ಅಂಶ ಇದ್ದರೆ ನೀವು ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಅದು ಬೇಗ ಬೂಸ್ಟ್ ಬರುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದನ್ನು ಚೆನ್ನಾಗಿ ಡ್ರೈ ಆಗೋ ಥರ ಹುರ್ಕೊಳ್ಳಿ. ಒಂದರಲ್ಲೂ ನೀರಿನ ಅಂಶ ಇರಬಾರ್ದು. ನಾವು ಇವಾಗ ಎಲ್ಲನೂ ಒಟ್ಟಿಗೆ ಮಿಕ್ಸಿ ಜಾರಿಗೆ ಹಾಕಿ ಇವಾಗ ಇದನ್ನು ಪೌಡರ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಲ್ಲೂ ಸಹ ಒಂದು ಚೂರು ನೀರಿನ ಅಂಶ ಇರಬಾರ್ದು, ಡ್ರೈ ಇರಬೇಕು. ಪ್ರತಿಯೊಂದನ್ನು ನಾವೀಗ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ, ನೈಸ್ ಪೌಡ್ರ್ ಮಾಡ್ಕೊಳ್ಳೋಣ. ನೀರಿನ ಅಂಶ ಎಲ್ಲೂ ಇರಬಾರ್ದು, ಫುಲ್ಲು ಡ್ರೈ ಇರಬೇಕೆಲ್ಲ. ನೀರಿನ ಅಂಶ ಇಲ್ಲದಿರೋ ಥರ ಇವಾಗ ನೋಡ್ಕೊಳ್ಳಿ. ಎಲ್ಲ ನೀಟಾಗಿ ನೈಸಾಗಿ ಮಿಕ್ಸಿಯಲ್ಲಿ ನಾವು ಪೌಡರನ್ನು ಮಾಡ್ಕೊಬರೋಣ. ಇವಾಗ ನಾನು ನೈಸಾಗಿ ಪೌಡರನ್ನು ಮಾಡ್ಕೊಬರ್ತೀನಿ ಮಿಕ್ಸಿಯಲ್ಲಿ. ನೋಡಿ, ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪೌಡ್ರನ್ನು ಮಾಡ್ಕೊಂಡು ಬಂದೆ. ಇದು ನೈಸ್ ಪೌಡ್ರಾಗಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ನಾನು. ನೀವು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡುವಾಗ ಅದರ ಜೊತೆಯೇ ಉಪ್ಪನ್ನು ಸೇರಿಸ್ಕೋಬಹುದು. ನಾನು ಇಲ್ಲಿ ಇವಾಗ ಉಪ್ಪನ್ನು ಸೇರಿಸ್ಕೊಂಡು ನಾವು ಮಾಡಿರುವಂತಹ ಪೌಡರನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಪೌಡ್ರ್ ಮಾಡಬೇಕಾದ್ರೇ ಅದ್ರ ಜೊತೆಗೆ ಮಿಕ್ಸಿ ಜಾರಿಗೆ ಉಪ್ಪು ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬಿಡಿ. ನಾನಿಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾವು ಮಾಡಿರುವಂತಹ ಪೌಡರ್ ಮತ್ತು ಉಪ್ಪು ಎರಡನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಡ್ರೈ ಆಗಿರುವಂತಹ ಬಾಟಲಲ್ಲಿ ಹಾಕಿ ನೀವು ಎತ್ತಿಟ್ಕೊಂಡ್ರೆ ಇದನ್ನು ಒಂದು ತಿಂಗಳ ತನಕ ಆರಾಮಾಗಿ ಉಪಯೋಗಿಸ್ಬೋದು. ನೀವು ಯಾವಾಗ ಚಿತ್ರಾನ್ನ ಮಾಡ್ತೀರೋ ಅವಾಗೆಲ್ಲ ಈ ಪೌಡರನ್ನು, ಪುಳಿಯೋಗರೆ ಮಾಡ್ತೀವಲ್ಲ, ಚಿತ್ರಾನ್ನ ಮಾಡ್ತೀವಲ್ಲ, ಅದೇ ರೀತಿ ಈ ಪೌಡರನ್ನು ಉಪಯೋಗಿಸಿ ಮಾಡಬಹುದು. ಬನ್ನಿ, ಇವಾಗ ಈ ಪೌಡರ್ನ ಉಪಯೋಗಿಸಿ ಚಿತ್ರಾನ್ನ ಮಾಡೋಣ. ಇಲ್ಲಿ ನಾನು 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಪಟ ಅಂದ ತಕ್ಷಣವೇ ಕಡಲೆ ಬೀಜವನ್ನು ಹಾಕೋತೀನಿ. ಕಡಲೆ ಬೀಜ ಸ್ವಲ್ಪ ಬ್ರೌನ್ ಕಲರ್ ಬರ್ತಾ ಇದೆ ಅನ್ನುವಾಗ ನಾವು ನೋಡಿ, ಸಾಸಿವೆ ಚಿಟಪಟ ಅಂತೂ ಇವಾಗ ಕಡಲೆ ಬೀಜ ಹಾಕೋತಾ ಇದ್ದೀನಿ ನಾನಿಲ್ಲಿ. ಕಡಲೆ ಬೀಜ ಬ್ರೌನ್ ಕಲರ್ ಬರಲಿ. ಕಡಲೆ ಬೀಜವನ್ನು ಹಾಕೊಂಡೆ ಅಲ್ವಾ, ಕಡಲೆ ಬೀಜ ಈಗ ಬ್ರೌನ್ ಕಲರ್ ಬರ್ತಾ ಇದೆ ಅನ್ನುವಾಗ ನಾವು ಉದ್ದಿನಬೇಳೆ, ಕಡಲೆಬೇಳೆಯನ್ನು ಹಾಕೊಳ್ಳೋಣ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಕರಿಬೇವಿನ ಸೊಪ್ಪು ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿ ಇಷ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ. ನೀವು ಚಿತ್ರಾನ್ನವನ್ನು ಯಾವ ಥರ ಮಾಡ್ತೀರಾ, ಅದಕ್ಕೆ ಯಾವ್ಯಾವ ರೀತಿ ಪದಾರ್ಥ ಹಾಕ್ತೀರಾ ಅದನ್ನೆಲ್ಲ ಹಾಕ್ಕೊಳ್ಳಿ.
ನೋಡಿ, ಇವಾಗ ನಾನು ಉದ್ದಿನಬೇಳೆ, ಕಡಲೆಬೇಳೆ ಅದೆಲ್ಲವನ್ನು ಹಾಕಿದೆ. ನೆಕ್ಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಪ್ರತಿಯೊಂದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರ್ತಾಯಿದೆ ಅನ್ನುವಾಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಚೂರು ಒಂದು 2 ನಿಮಿಷ ಬ್ರೌನ್ ಕಲರ್ ಬರಲಿ. ಬ್ರೌನ್ ಕಲರ್ ಬರ್ತಾಯಿದೆ ಅನ್ನುವಾಗ ನಾನಿಲ್ಲಿ ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ನೋಡಿ, ಇಲ್ಲಿ ನಾನು ಸ್ವಲ್ಪ ಜೀರಿಗೆಯನ್ನು ಹಾಕಿದೆ. ಇವಾಗ ಅದಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ಹಾಕ್ಬಿಟ್ಟು ಪ್ರತಿಯೊಂದನ್ನು ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಏನು ಮಾಡಿ, ನಾವು ಮಾಡಿಟ್ಟಿರುವಂತಹ ಪೌಡರ್ನ ಹಾಕ್ಕೊಳ್ಳಿ. ನಿಮಗೆ ಚಿತ್ರಾನ್ನಕ್ಕೆ ಎಷ್ಟು ಪೌಡರ್ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು, ನನಗೆ ಸ್ವಲ್ಪ ಜಾಸ್ತಿ ಪೌಡರ್ ಬೇಕು, ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಪೌಡರ್ ಬೇಕೋ ಅಷ್ಟು ಪೌಡರನ್ನು ಹಾಕ್ಕೊಳ್ಳಿ. ನಾವು ಮಾಡಿರುವಂತಹ ಪೌಡರನ್ನು ಎಲ್ಲನೂ ಒಂದು ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ತಕ್ಷಣವೇ ನಾವು ಬಿಸಿ ಬಿಸಿ ಅನ್ನ ಮಾಡಿಟ್ಕೊಂಡಿರ್ತೀವಲ್ಲ, ಅನ್ನವನ್ನು ಮಿಕ್ಸ್ ಮಾಡಿ ನೀಟಾಗಿ ಅನ್ನವನ್ನು ಹಾಕಿ ಮಿಕ್ಸ್ ಮಾಡಿ. ನಾವು ಇಲ್ಲಿ ಹಾಕಿರುವಂತಹ ಪ್ರತಿಯೊಂದು ಪದಾರ್ಥಗಳು ಅನ್ನಕ್ಕೆ ಬೆರಿಬೇಕು. ಆ ಥರ ಪ್ರತಿಯೊಂದನ್ನು ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಮಕ್ಕಳಿಗೆ ಬಡಿಸಿ. ಇದಕ್ಕೆ ನೀವು ನುಗ್ಗೆ ಸೊಪ್ಪು ಹಾಕಿದ್ದೀರಾ ಅಂತ ಯಾವ ಮಕ್ಕಳಿಗೂ ಗೊತ್ತಾಗಲ್ಲ, ತಿನ್ನೋದಕ್ಕೆ ಸೂಪರಾಗಿರುತ್ತೆ. ನೋಡಿ, ನಾನಿಲ್ಲಿ ಬಿಸಿ ಬಿಸಿ ಅನ್ನವನ್ನು ಹಾಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವು ಅನ್ನ ಉಪ್ಪು ಹಾಕ್ತೀವಿ ಅಂದರೆ ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ರುಚಿ ನೋಡಿರಿ, ರುಚಿ ನೋಡಿ ಅಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಇದೆ ಅಂದರೆ ಈ ಟೈಮಲ್ಲಿ ಉಪ್ಪು ಹಾಕ್ಕೊಳ್ಳಿ, ಅಥವಾ ಅನ್ನದ ಜೊತೆಗೇ ಉಪ್ಪು ಹಾಕಿ ಅನ್ನ ಮಾಡ್ಕೊಳ್ಳಿ ನೀವು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ತಿನ್ನಿ, ಸೂಪರಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸೇ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? Like, subscribe and share. Thank you.